ಈಗ ಅಧಿಕಾರದಲ್ಲಿ ಇದ್ದವರೇ ಅಸಮಾಧಾನ ತೋರ್ತಾರೆ ಅಂತ ಇದ್ದಾಗ ಅಧಿಕಾರದಲ್ಲಿ ಇಲ್ಲದೇ ಇದ್ದವರು ನಾವೆಲ್ಲ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಪ್ರಶ್ನೆ ಆಗ್ತಿಲ್ಲ. ರಾಜಣ್ಣ ಅವರು ಇವತ್ತು ಸಹ ಕಾಂಗ್ರೆಸ್ ಪಕ್ಷದ ಶಾಸಕರು, ಜನರಿಂದ ಆಯ್ಕೆ ಆಗಿರುವಂಥದ್ದು, ಪಕ್ಷದಲ್ಲೇ ಇದ್ದಾರೆ. ಅವರು ಎಲ್ಲೂ ಹೋಗಿಲ್ಲ, ಹೋಗುವಂಥ ಪ್ರಯತ್ನವೂ ಮಾಡಲ್ಲ.
ಬಟ್ ಅಸಮಾಧಾನ ಆಗಿದ್ದಾರೆ, ಬಿಜೆಪಿ ಕದ ತಟ್ಟಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ ಸರ್.
ಈಗ ಅಧಿಕಾರದಲ್ಲಿ ಇದ್ದವರೇ ಅಸಮಾಧಾನ ತೋರ್ತಾರೆ ಅಂತ ಇದ್ದಾಗ ಅಧಿಕಾರದಲ್ಲಿ ಇಲ್ಲದೇ ಇದ್ದವರು ನಾವೆಲ್ಲ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಪ್ರಶ್ನೆ ಆಗ್ತಿಲ್ಲ.
ಮೀನ್ಸ್ ಅಂದ್ರೆ ನೀವು ಕೂಡ ಅಸಮಾಧಾನ ಆಗಿದ್ರಿ ಅಂತಾನೆ ಸರ್.
ನೋಡಿ, ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ, ನಾನು ಸನ್ಯಾಸಿ ಅಂತೂ ಅಲ್ಲ. ಒಂದು ಪಕ್ಷ ಆಡಳಿತಕ್ಕೆ ಬಂದಿದೆ, ಜನಪರವಾದಂತಹ ಕಾರ್ಯಕ್ರಮಗಳನ್ನ ಕೊಡಬೇಕಾಗಿರೋದು ನಮ್ಮ ಉದ್ದೇಶ ಆಗಿರಬೇಕು. ಇಲ್ಲಿ ಪರಸ್ಪರ ನಾವು ನಾವೇ ಕಿತ್ತಾಡ್ಕೊಳ್ಳುವಂಥದ್ದು ಸರಿಯಲ್ಲ. ಅದರ ಜೊತೆಗೆ ಅವಕಾಶಗಳು ಯಾರಿಗೆ ಸಿಕ್ಕುತ್ತೆ ಅವರು ಜನರ ಒಳಿತಿಗಾಗಿ ಕೆಲಸ ಮಾಡಬೇಕಾಗಿರೋ ಅವರ ಜವಾಬ್ದಾರಿ. ಹಾಗಾಗಿ ರಾಜಣ್ಣ ಅವರು ಅಪಸ್ವರ ಎತ್ತೋದ್ರಲ್ಲಿ ಅರ್ಥ ಇಲ್ಲ.